ನಮಸ್ಕಾರ, ನನ್ನ ಹೆಸರು ಎನ್ ಎಸ್ ಪ್ರಶಾಂತ್. ನಾನು ಕರ್ನಾಟಕ ಪ್ರಕೃತಿ ವಿಕೋಪ ನಿರ್ವಹಣಾ ಪ್ರಾಧಿಕಾರ ಮತ್ತು ಸಾಮಾಜಿಕ ಭದ್ರತೆ ಹಾಗೂ ಪಿಂಚಣಿಗಳ ಈ ಆಯುಕ್ತಾಲಯದಲ್ಲಿ ನಾನು ತಹಸೀಲ್ದಾರಾಗಿ ಆಯುಕ್ತರ ಅಧೀನದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರವು ಸಮಾಜದ ಆರ್ಥಿಕ ದುರ್ಬಲ ವರ್ಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಅನೇಕ ಬಗೆಯ ಪಿಂಚಣಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಆಯುಕ್ತಾಲಯದ ವತಿಯಿಂದ ಒಂಬತ್ತು ಬಗೆಯ ಪಿಂಚಣಿಗಳನ್ನು ನೀಡಲಾಗುತ್ತದೆ. ಅವುಗಳಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆ, ವೃದ್ಧಾಪ್ಯ ವೇತನ ಯೋಜನೆ, ಆ, ಅಂಗವಿಕಲ ಪಿಂಚಣಿ ಯೋಜನೆ, ಮನಸ್ವಿನಿ, ಮೈತ್ರಿ ಇತ್ಯಾದಿ ಯೋಜನೆಗಳು ಸೇರಿವೆ. ಇವೆಲ್ಲವೂ ಸಹ ಆಧುನಿಕ ತಂತ್ರಾಂಶ ತಂತ್ರಾಂಶದ ಮೂಲಕ ನೇರ ನಗದು ಹಣ ವರ್ಗಾವಣೆಯಂತೆ ನೇರವಾಗಿ ಫಲಾನುಭವಿಯ ಖಾತೆಗೆ ಜಮೆ ಆಗುತ್ತದೆ. ಹಾಗೂ ಈ ಒಂಬತ್ತು ಸೇವೆಗಳನ್ನು ಸಹ ಸಕಾಲ ಯೋಜನೆಯಲ್ಲಿ ಅಧಿಸೂಚಿಸಲಾಗಿದೆ. ಈ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಯಾವುದೇ ತೊಂದರೆಯಾಗದಂತೆ ನಿಗದಿತ ಅವಧಿಯಲ್ಲಿ ಸೇವೆ ತಲುಪುವಂತೆ ಸರ್ಕಾರವು ಸಕಾಲದ ಯೋಜನೆಯಲ್ಲಿ ಅಧಿಸೂಚಿಸಿ ಕ್ರಮ ವಹಿಸಿದೆ. ಜನಸಾಮಾನ್ಯರು ಸಹ ಈ ಯೋಜನೆಗಳನ್ನು ಪಡೆಯಲು ಕೋರಿದೆ. ಹಾಗೂ ನಮ್ಮ ಕಂದಾಯ ಅಧಿಕಾರಿಗಳು ಸಹ ಯಾವುದೇ ಕಾರಣಕ್ಕೂ ಸ್ಪಷ್ಟ ಕಾರಣಗಳಿಲ್ಲದೆ ಈ ಪಿಂಚಣಿ ಅರ್ಜಿಯನ್ನು ವಜಾಕರಿಸುವಂತಿಲ್ಲ. ಹಾಗೊಂದು ವೇಳೆ ಕಾರಣಾಂತರಗಳಿಂದ ವಜಾಕರಿಸಿದರೂ ಸಹ ಮೊದಲನೆಯ ಅಪೀಲು ಮತ್ತು ಎರಡನೆಯ ಅಪೀಲು ಇರುತ್ತದೆ. ಮೊದಲನೆಯ ಅಪೀಲು ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಎರಡನೆಯ ಅಪೀಲು ಜಿಲ್ಲಾಧಿಕಾರಿಗಳಿಗೆ ಇರುತ್ತದೆ. ಜನಸಾಮಾನ್ಯರು ಈ ಅವಕಾಶವನ್ನು ಸಹ ಪಡೆಯಬಹುದಾಗಿದೆ. ಸರ್ಕಾರವು ಸಾಮಾಜಿಕ ಭದ್ರತಾ ಯೋಜನೆಗಳ ಪಿಂಚಣಿಗಳ ಮಂಜೂರಾತಿಗಾಗಿ ಈ ಹಿಂದೆ ನಲವತ್ತೈದು ದಿನಗಳ ಕಾಲಮಿತಿಯನ್ನು ಸಕಾಲ ಯೋಜನೆಯಡಿ ಅಧಿಸೂಚಿಸಲಾಗಿತ್ತು. ಆದರೆ ಜನಸಾಮಾನ್ಯರಿಗೆ ಆಗುವ ವಿಳಂಬವನ್ನು ತಪ್ಪಿಸಲು ಸರ್ಕಾರದ ಹಂತದಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ವೈಜ್ಞಾನಿಕವಾಗಿ ಈ ಮಿತಿಯನ್ನು ನಲವತ್ತೈದು ದಿನಗಳಿಂದ ಇಪ್ಪತ್ತೊಂದು ದಿನಕ್ಕೆ ಇಳಿಸಿದೆ. ಸಾರ್ವಜನಿಕರು ಈ ಯೋಜನೆಗಳ ಪ್ರಯೋಜನವನ್ನು ಪಡೆಯಲು ತಾಲೂಕು ಮಟ್ಟದಲ್ಲಿ ತಾಲೂಕು ಕಚೇರಿಯಲ್ಲಿ ಹಾಗೂ ಹೋಬಳಿ ಮಟ್ಟದಲ್ಲಿ ನಾಡ ಕಚೇರಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಆನ್ಲೈನ್ ಮೂಲಕ ಎನ್ ಕೆ ಫೈವ್ ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ. ಸರ್ಕಾರವು ಜಾರಿಗೊಳಿಸಿರುವ ಈ ಎಲ್ಲ ಸಾಮಾಜಿಕ ಭದ್ರತಾ ಯೋಜನೆಗಳ ಪ್ರಯೋಜನಗಳನ್ನು ಪಡೆಯಲು ಸರ್ಕಾರವು ಕೆಲವು ಮಾನದಂಡಗಳನ್ನು ನಿಗದಿಪಡಿಸಿರುತ್ತೆ. ಅವುಗಳಲ್ಲಿ ಮುಖ್ಯವಾಗಿ ಆ ವ್ಯಕ್ತಿಯು ಅವರ ಆದಾಯ ಮಿತಿಯು ಮೂವತ್ತೆರಡು ಸಾವಿರ ರೂಪಾಯಿಗಳ ಒಳಗೆ ಇರಬೇಕು ಮತ್ತು ಅವರು ವಾಸಸ್ಥಳದ ದೃಢೀಕರಣ ಪತ್ರವನ್ನು ನೀಡಬೇಕು ಹಾಗೂ ಆಧಾರ್ ಚೀಟಿಯನ್ನು ನೀಡಬೇಕು ಮತ್ತು ವಯಸ್ಸಿನ ಬಗ್ಗೆ ದಾಖಲೆಯನ್ನು ನೀಡಬೇಕು. ಈ ಎಲ್ಲ ದಾಖಲಾತಿಗಳೊಂದಿಗೆ ಸ್ಥಳೀಯ ನಾಡ ಕಚೇರಿ ಅಥವಾ ತಾಲೂಕು ಕಚೇರಿಗೆ ಹಾಜರಾಗಿ ದಾಖಲಾತಿಗಳನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅನರ್ಹತೆ ಆಧಾರದಲ್ಲಿ ಅನರ್ಹರ ಅರ್ಜಿಗಳನ್ನು ತಿರಸ್ಕರಿಸುವ ವಿಚಾರದಲ್ಲಿ ಸರ್ಕಾರವು ಸಾರ್ವಜನಿಕರೊಂದಿಗೆ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವ ವಿಚಾರದಲ್ಲಿ ರೀಸನ್ಸ್ ಫಾರ್ ರಿಜೆಕ್ಷನ್ ಡ್ರಾಪ್ಡೌನ್ಸನ್ನು ತಂತ್ರಾಂಶದ ಮೂಲಕ ಅಳವಡಿಸಿದೆ. ಇದರಿಂದ ವಜಾ ಅರ್ಜಿಯನ್ನು ತಿರಸ್ಕರಿಸುವ ವಿಚಾರದಲ್ಲಿ ಸಾರ್ವಜನಿಕರಿಗೆ ಯಾವುದೇ ಗೊಂದಲಗಳು ಉಂಟಾಗುವುದಿಲ್ಲ. ದುರ್ಬಲ ವರ್ಗದವರಿಗೆ ಸರ್ಕಾರವು ಈ ಸಾಮಾಜಿಕ ಭದ್ರತಾ ಯೋಜನೆಗಳ ಪಿಂಚಣಿಗಳನ್ನು ಪಡೆಯಲು ಜಾರಿ ಮಾಡಿದೆ. ಹಾಗೂ ಈ ಆಯುಕ್ತಾಲಯದ ವತಿಯಿಂದ ಪ್ರತಿ ಮಾಹೆ ಸುಮಾರು ಎಂಬತ್ತ್ಮೂರು ಲಕ್ಷ ಜನರಿಗೆ ವಿವಿಧ ರೀತಿಯ ಪಿಂಚಣಿಗಳು ಅವರ ಮನೆ ಬಾಗಿಲಿಗೆ ತಲುಪುವಂತೆ ವ್ಯವಸ್ಥೆ ಮಾಡಿದೆ. ಹಾಗಾಗಿ ಸಾರ್ವಜನಿಕರು ಸರ್ಕಾರದ ಈ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಂಡು ಸರ್ಕಾರದ ಆಶಯವನ್ನು ಗೌರವಿಸಲು ನಾನು ಮನವಿ ಮಾಡುತ್ತೇನೆ. ಧನ್ಯವಾದಗಳು.